ಓಕೆ, ಇವಾಗ ನಾವು ಹೊರಟ್ವಿ. ಇವತ್ತು ನನ್ನನ್ನು ನೋಡ್ಲಿಕ್ಕೆ ಬರುದಲ್ಲ, ಇವಳನ್ನು. ಯಾರಿಗೂ ಬರ್ಬೇಕು ನೋಡಿ, ಅವಳು ಇನ್ನೂ ಕೂಡ ಹೊರಡ್ಲಿಲ್ಲ.
ಬೇಗ ಬೇಗ.
ಮಾಡ್ತಾಳ.
ಸಸುರಾಲ್ ಬರ್ತಾ ಇದ್ದಾರೆ, ಸಸುರಾಲ್.
ನೋಡ್ಲಿಲ್ಲ ಹುಡುಗನನ್ನು? ನೋಡಿದ್ಯಲ್ಲ, ಸ್ವಲ್ಪ ಲೈಟ್ ಆಗಿ ಸಾಕು, ಸುಮ್ಮನೆ ಬಾ. ಹುಡುಗನ ಹಕ್ಕಿ. ಓಕೆ, ಇವಾಗ ನಾವೆಲ್ಲರೂ ರೆಡಿಯಾಗಿ ಹುಡುಗ ಬರಲಿಕ್ಕೆ ವೇಟ್ ಮಾಡ್ತಾ ಇದ್ವಿ. ತಿಮ್ಮಿ ತುಂಬ ನಾಚ್ಕೊಳ್ತಾ ಇದ್ದಾಳೆ. ನಾವೆಲ್ಲರೂ ಚುಡಾಯಿಸ್ತಾ ಇದ್ದೀವಿ ತುಂಬ. ಫಸ್ಟ್ ಟೈಮ್ ನೋಡೋದೇನಲ್ಲ, ಇಷ್ಟು ವರ್ಷದಿಂದ ಪ್ರೀತಿಸ್ತಾ ಇದ್ರು. ನಮಗೂ ಹುಡುಗ ತುಂಬ ಕ್ಲೋಸ್, ಆದರೆ ಇವತ್ತಿನ ಒಂದು ಫೀಲಿಂಗೇ ಬೇರೆ. ಫೈನಲಿ ಹುಡುಗನ ಮನೆಯವರು ಬಂದರು.
ਤੇਰਾ ਜਾਵੇ ਮੈਨੂੰ ਤੋਂ ਬਸ ਦੀਦਾਰ ਤੇਰਾ, ਲੱਖ ਕਹਾ ਨਾ ਮਾਨਾ ਵੇ, ਦਿਲ ਕੈਸਾ ਦੀਵਾਨਾ ਵੇ, ਕਬ ਸੇ ਕਰੇ ਹੈ ਇੰਤਜ਼ਾਰ ਤੇਰਾ।
ನಮ್ಮನೇಲಿ ಫುಲ್ಲು ಧೂಳು ಹಾಗೂ ಕೆಲಸ ಆಗ್ತಾ ಉಂಟು. ಫೈನಲ್ ಸ್ಟೇಜಿಗೆ ಬಂದಿದೆ ಮನೆ. ಹಾಗಾಗಿ ನಾವು ಒಂದೇ ರೂಮಲ್ಲಿ ಅವರಿಗೆ ಅರೇಂಜ್ ಮಾಡಿದ್ವಿ. ತುಂಬ ಬೇಜಾರಾಗ್ತಾ ಉಂಟು ನಮಗೆ, ಒಂಥರ ಫೀಲ್ ಆಗ್ತಾ ಉಂಟು. ಆದರೆ ಏನು ಮಾಡೋದು, ಸಿಚುವೇಶನ್ ಕೆಲವೊಮ್ಮೆ ಹಾಗೆ ಇರುತ್ತಲ್ವ. ಹಾಗಾಗಿ ನಾವು ಇಲ್ಲಿ ನಮ್ಮ ಬೆಡ್ರೂಮಲ್ಲಿ ಅರೇಂಜ್ ಮಾಡಿದ್ದೀವಿ ಎಲ್ಲವನ್ನು ಕೂಡ. ಇಲ್ಲೇ ಇವತ್ತು ಏನಾದರೂ ಮಾತುಕತೆ ಇದ್ದರೆ ಮಾತುಕತೆ ನಡೆಸೋದು ಹಾಗೂ ಊಟ ಎಲ್ಲ ಮಾಡುವುದಂತ ಹೇಳಿ.
तेरे इश्क ने साथिया मेरा हाल क्या कर दिया, तेरे इश्क ने साथिया मेरा हाल क्या कर दिया, गुलशन भी अब।
ಇದು ನಮ್ಮ ಕ್ಯೂಟ್ ಆ್ಯಂಡ್ ಸ್ವೀಟ್ ಕಪಲ್. ಏನೇ ಇರಲಿ, ತಿಮ್ಮಿ ಮೇಲೆ ನಾನಂತೂ ತುಂಬ ಪ್ರೌಡ್ ಫೀಲ್ ಮಾಡ್ತೀನಿ. ಯಾಕೆ ಗೊತ್ತುಂಟಾ? ತುಂಬ ಬೆಸ್ಟ್ ಆ್ಯಂಡ್ ಒಳ್ಳೆ ಹುಡುಗ ಅವಳು ಸೆಲೆಕ್ಟ್ ಮಾಡಿದಾಳೆ, ಪ್ರೀತಿ ಮಾಡಿದಾಳೆ. ಸಾರಿ, ನಾನು ಹುಡುಗನ ಹೆಸರೇ ಹೇಳಲಿಕ್ಕೆ ಮರ್ತೋದೆ. ಪ್ರಜ್ವಲ್ ಅಂತ ಹೇಳಿ ಹುಡುಗನ ಹೆಸರು. ಹಾಗೂ ಇದು ಹುಡುಗನ ಚಿಕ್ಕಮ್ಮ, ನೆಕ್ಸ್ಟ್ ಬರುವುದು ಅಮ್ಮ, ಹಾಗೂ ಇದು ಹುಡುಗನ ಅಪ್ಪನ ತಮ್ಮ, ಹುಡುಗನ ಅಪ್ಪ ಹಾಗೂ ತಂಗಿ ಹಾಗೂ ಅಮ್ಮನ ತಮ್ಮ, ಇಷ್ಟು ಜನ ಬಂದಿದ್ದಾರೆ. ಹಾಗೂ ಇದು ನಿಮಗೆ ಗೊತ್ತುಂಟಲ್ಲ, ಯಾರು ಅಂತ ನಾನು ಹೇಳಬೇಕಂತ ಇಲ್ಲ, ನಮ್ಮ ಇವತ್ತಿನ ಹುಡುಗ. ಇವಾಗ ತಿಮ್ಮಿ ನಮಗೆಲ್ಲರಿಗೂ ಇಂಟ್ರೊಡ್ಯೂಸ್ ಮಾಡಿ ಕೊಡ್ತಾ ಇದ್ದಾಳೆ. ಯಾವುದೇ ಒಳ್ಳೆ ಕಾರ್ಯಕ್ಕೆ ದೇವರನ್ನು ಫಸ್ಟ್ ನೆನಬೇಕಲ್ವಾ, ಹಾಗಾಗಿ ಫಸ್ಟಿಗೆ ಎಲ್ಲರೂ ಸೇರಿ ನಾವು ಪ್ರೇಯರನ್ನು ಮಾಡಿದ್ವಿ.
ಇವಾಗ engagement ಡೇಟ್ ಇಡೋದು ಅಥವಾ ಮದುವೆ ಡೇಟ್ ಇಡೋದು ಹಾಗೂ ಏನಾದರೂ ಮಾತುಕತೆ ಇದೆ ಆದರೆ ಅದನ್ನು ಮಾತಾಡೋದು ಇದೇ ನಡೀತಾ ಉಂಟು. ಎರಡು ಫ್ಯಾಮಿಲಿದು ಕೂಡ ಒಂದೇ, ಏನಂದರೆ ಹುಡುಗ ಹುಡುಗಿ ಯಾವ ರೀತಿ ಹೇಳ್ತಾರೆ ನೋಡಿ ಆ ರೀತಿ ಅಂತೇಳಿ. ಯಾಕೆಂದರೆ ಅವರಿಗೆ ಯಾವಾಗ ರಜೆ ಉಂಟು, ಅವರಿಗೆ ಯಾವಾಗ ಅನುಕೂಲ ಆಗುತ್ತೆ ಆ ರೀತಿ ನಾವು ಮಾಡಬೇಕಲ್ವಾ.
आज से तेरी सारी गलियां मेरी हो गई, आज से मेरा घर तेरा हो गया, आज से मेरी सारी खुशियां तेरी हो गई, आज से तेरा गम मेरा हो गया.
ಓಕೆ, ಇವಾಗ ಮಾತಾಡಿ ಅದು ಇದೆಲ್ಲ ಆಯಿತು. ಖುಷಿ ನಮಗೆ. ಡೇಟ್ ಫಿಕ್ಸ್ ಮಾಡಿದ್ವಿ, engagement ಡೇಟ್, ಮದುವೆ ಡೇಟ್ ಮತ್ತು ಏನು ಎಲ್ಲ ಮಾತಾಡಲಿಕ್ಕೆ ಇತ್ತು ನೋಡಿ, ಇದೆಲ್ಲ ಫಿನಿಶ್ ಆಯಿತು. ತುಂಬ ಖುಷಿ ಖುಷಿ, ಏನು ಯಾರಿಗೂ ಎಂತ ಹೇಳ್ತಾರೆ ಅದು ಮನಸ್ತಾಪ ಇಲ್ಲದೆ ಹಾಗೆ.
ಇಲ್ಲ.
ಹಾಗೂ ಇವಾಗ ನಾವು ಊಟಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಓಕೆ, ನಾನು ಒಂದು ಕಡೆ ಊಟ ರೆಡಿ ಮಾಡುವಾಗ ಇನ್ನೊಂದು ಕಡೆ ಅವರು ಮನೆಯನ್ನು ನೋಡ್ತಾ ಇದ್ದರು. ಊಟಕ್ಕೆ ನನಗೆ ತುಂಬ ಸ್ಪೆಷಲ್ ಮಾಡಲಿಕ್ಕೆ ಆಗಲಿಲ್ಲ. ಹೆಚ್ಚಾಗಿ ನಾವು ಯಾವುದೇ ಸಣ್ಣ ಫಂಕ್ಷನ್ ಆದರೂ ತುಂಬ ಸ್ಪೆಷಲಾಗಿ ನಾವು ಮಾಡ್ತೀವಿ. ಆದರೆ ಈ ಸಲ ನನಗೆ ಜಾಸ್ತಿ ಮಾಡಲಿಕ್ಕೆ ಆಗಲಿಲ್ಲ, ತುಂಬ ಕೆಲಸ ಆಗ್ತಾಯಿತ್ತು ಹಾಗೂ ಅಡುಗೆ ಮಾಡಲಿಕ್ಕೂ ನಮಗೆ ಸರಿಯಾಗಿ ಜಾಗ ಸಿಗ್ತಾ ಇರಲಿಲ್ಲ. ಹಾಗಾಗಿ ನನ್ನಿಂದ ಎಷ್ಟಾಯಿತು ನೋಡಿ ಅಷ್ಟು ನಾನು ಮಾಡಿದ್ದೀನಿ. ಪ್ರೀತಿಯಿಂದ ಎಲ್ಲರೂ ಊಟ ಮಾಡಿದರು, ಏನು ಕೂಡ ಒಂಥರ ಮಾಡಲಿಲ್ಲ. ಯಾಕೆಂದರೆ ಒಂದೇ ರೂಮಲ್ಲಿ ನಾವು ಇದು ಮಾಡಿದ್ವಿ, ಎಲ್ಲವನ್ನು ಅಡ್ಜಸ್ಟ್ ಮಾಡಿ ಪ್ರೀತಿಯಿಂದ ಊಟ ಮಾಡಿದರು. ಇವಾಗ ಎರಡು ಕುಟುಂಬ ಕೂಡ ನಾವು ಇನ್ನು ಮುಂದೆ ಒಂದೇ. ಅಡುಗೆ ಚೆನ್ನಾಗಿತ್ತಂತ ಹೇಳಿ ಹುಡುಗ thank you ಕೂಡ ಹೇಳಿದ, ತುಂಬ ಖುಷಿ ಕೂಡ ಆಯಿತು. ಎಲ್ಲರೂ ಇವಾಗ ಸಮಾಧಾನದಿಂದ ಮಾತಾಡಿ ಇವಾಗ ಹೊರಟರು.
Bye bye.
ಓಕೆ, ಆಯಿತು. ಫೈನಲಿ ಫಂಕ್ಷನ್ ಇವತ್ತಿದ್ದು ಮುಗೀತು. ತುಂಬ ಖುಷಿ ನಮಗೆ. ಇವಳು ನೋಡಿ, ಈಗ ಈಗ ಇವಳದು ಇದಾಯ್ತು, ಆಯಿ ಮಾಡ್ತಿದ್ಲು ಬೆಳಗ್ಗೆಯಿಂದ.
ಈಗ ಆಯ್ತು.
ಓಕೆ.
Tension free.
ಇವತ್ತಿನ ಪ್ರೋಗ್ರಾಮ್ ಮುಗಿಯುತ್ತೆ. ಇನ್ನು ನಾವು ಊಟ ಮಾಡೋದು. ಎಲ್ಲರಿಗೂ take care, bye bye. Good morning ಎಲ್ಲರಿಗೂ. ಹೇಗಿದ್ರೆ ಎಲ್ಲರೂ? ಓಕೆ, ಇವತ್ತು ಬೆಳಗ್ಗೆಯಿಂದ ನಮ್ಮ ಬ್ಲಾಗ್ ಸ್ಟಾರ್ಟ್ ಆಗಿದೆ. ತುಂಬ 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 ಖುಷಿ. ಏನಂತ ಹೇಳಿ ನಿಮಗೆ, ನನ್ನ ಖುಷಿಯನ್ನು ಹೇಗೆ ಹೇಳಿ? ಇದು ನೋಡಿ, ಇದು ನಮ್ಮ ಓಲ್ಡು ರೂಮ್. ನಾವು ಇಲ್ಲಿ ಇರ್ತಿದ್ವಿ. ಹೇಗೆ ಆಗಿದೆ ನೋಡಿ ಈಗ, full bright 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 ಆಗಿ ಚೆನ್ನಾಗಾಗಿದೆ. ಇದು ಮಾತ್ರ ನಾವು ಈ ಗೆಸ್ಟ್ ರೂಮ್ ಮಾತ್ರ ಜಾಸ್ತಿ ನಾವು ಚೇಂಜಸ್ ಮಾಡಲಿಲ್ಲ, ಯಾಕೆಂದರೆ ಬಜೆಟ್ ಕೂಡ ಗೊತ್ತು ನಿಮಗೆ, ತುಂಬ ಕಷ್ಟ ಆಗುತ್ತೆ. ಹಾಗೆ ಇಲ್ಲಿ ಸ್ವಲ್ಪ ನಾವು ಹಾಗೆ ಹಾಗೇನೆ ಬಿಟ್ವಿ. ಈ ಹೆಡ್ಬೋರ್ಡ್ ಹತ್ರ ಎಲ್ಲ ಇತ್ತು ನೋಡಿ, ಎಲ್ಲ ಹೋಗಿತ್ತು. ಇಲ್ಲೆಲ್ಲ ಫಂಗಸ್ ಬಂದಿತ್ತು ನೋಡಿ, ಅದೆಲ್ಲ ತೆಗೆದ್ರು. ಇದೊಂದು ಹೆಡ್ಬೋರ್ಡ್ ಹಾಗೆ ಉಳಿದಿದೆ. ಇವರು ಉಂಟಲ್ಲ ನನಗೆ. ಹಾಗೂ ಇದೊಂದು ಕಬಟ್ಟು ಹಾಗೆ ಉಳಿದಿದೆ, ಮತ್ತು ಉಳಿದದೆಲ್ಲ ಹೋಯಿತು. ಇನ್ನೊಂದೇನೆಂದರೆ ಅದೇ, ಈಗ ಒಂದೊಂದೇ ಕೆಲಸ ಆಗ್ತಾ ಉಂಟು ಮನೆಯಲ್ಲಿ. ಇನ್ನು ಸ್ವಲ್ಪ ದಿನ ಇರೋದು ನಮ್ಮ ಗೃಹ ಪ್ರವೇಶಕ್ಕೆ. ಮತ್ತೊಮ್ಮೆ ತುಂಬ ಖುಷಿ ಖುಷಿಯಲ್ಲಿ ಅದು ಕೂಡ. ಓಕೆ, ಈಗ ಒಂದೊಂದೇ ಕೆಲಸ ಆಗ್ತಾ ಉಂಟು. ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕ್ಲೀನಿಂಗ್ ಕೂಡ ನಡೀತಾ ಉಂಟು. ಇದು ಫೈನಲ್ ಸ್ಟೇಜಲ್ಲಿ ಉಂಟು. ಈಗ ಫೈನಲ್ ಸ್ಟೇಜಿಗೆ ಬಂದಿದೆ ನಮ್ಮದು ಕೆಲಸ. ಬನ್ನಿ ಹೋಗುವ. ಓಕೆ, ಇಲ್ಲಿ ಈಗ ಟೆಕ್ಸ್ಚರ್ ಪೇಂಟ್ ಆಯಿತು ನಮ್ಮ ಸ್ಟೆಪ್ಸಿಗೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟಿಗೆ ಮಾಡುವಾಗ ಎನಿಸ್ಬೇಕು, ಇದು ಯಾವ ರೀತಿ ಮಾಡ್ತಾರಪ್ಪ ಅಂತೇಳಿ. ಮತ್ತೆ ಅದು ಫೈನಲ್ ಸ್ಟೇಜಿಗೆ ಬರುವಾಗ ಸೂಪರ್ ಕಾಣ್ತಾ ಉಂಟು. ಇವಾಗ ಅದಕ್ಕೆ ವಾರ್ಮ್ ಲೈಟ್ ಇತ್ತು ಮೊದಲು, ಅದನ್ನು ತೆಗೆದು ವೈಟ್ ಲೈಟ್ ಹಾಕ್ತಾ ಇದ್ದೀವಿ, ಸ್ಟ್ರಿಪ್ ಲೈಟ್. ಆವಾಗ ಇನ್ನೂ ಕೂಡ ಅದು ಎನ್ಹ್ಯಾನ್ಸ್ ಆಗುತ್ತೆ. ಎಲ್ಲ ವರ್ಕರ್ಸ್ ತಮ್ಮ 100 ಅಲ್ಲ 200% ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಒಂದು ಕಡೆ ವಾಲ್ಪೇಪರ್ ಎಲ್ಲ ಆಗ್ತಾ ಉಂಟು. ವಾಲ್ಪೇಪರ್ ನಾನು ಮೊದಲೇ ಹೇಳಿದ್ದೀನಿ ನಿಮಗೆ, ಮ್ಯಾಟ್ರಸ್ ಅವೆನ್ಯೂಯಿಂದ ತೊಗೊಂಡು ಬಂದಿದ್ದು ಅಂತೇಳಿ. ನಾನು ಎಲ್ಲಿಂದ ಏನು ತೊಗೊಂಡು ಬಂದೆ ಅಂತ ಹೇಳಿ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಯಾಕೆಂದರೆ ನಿಮಗೇನಾದರೂ ಬೇಕಿದ್ದರೆ ನೀವು ಇದು ಮಾಡ್ಬೋದು ಅಂತೇಳಿ ಅಷ್ಟೇ. ಇವಾಗೆಲ್ಲ ವಾಲ್ಪೇಪರ್ಸ್ದು ಆಗ್ತಾ ಉಂಟು. ನೆಕ್ಸ್ಟ್ ಪೇಂಟಿಂಗ್ ಫಿನಿಶಿಂಗ್ ಆಗ್ತಾ ಉಂಟು ಒಳಗಡೆದ್ದೆಲ್ಲ. ನೋಡ್ಬೋದು ನೀವು, ಎಲ್ಲರೂ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಟೆಕ್ಸ್ಚರ್ ಪೇಂಟ್ ಇಲ್ಲಿ ಕೂಡ ಮಾಡಿದ್ದಾರೆ. ಹಾಗೆ ಫೈನಲ್ ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ ಹೇಳಿ. ಹಾಗೂ ಉಳಿದದೆಲ್ಲ ಕಿಚನ್ ಅದು ಇದೆಲ್ಲ ಕಾರ್ಪೆಂಟರ್ ಅವರ ಕೆಲಸವನ್ನು ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ಹೊರಗಡೆ ಫ್ಯಾಬ್ರಿಕೇಷನ್ ಕೆಲಸ ನಡೀತಾ ಉಂಟು. ಕೆಲವೆಡೆ ಪರ್ಗೋಲ ಇರಲಿ ಅಥವಾ ಇನ್ನೇನು ನೋಡಿ, ಟೈಲ್ಸ್ ಕೂಡ ಸೈಡಲ್ಲಿ ಎಲ್ಲ ನೋಡಿ ಯಾವ ರೀತಿ ಸ್ಟೆಪ್ಸ್ ಮಾಡಿ ಅದಕ್ಕೆ ಟೈಲ್ಸ್ ಎಲ್ಲ ಹಾಕಿ ನೀಟ್ ಆ್ಯಂಡ್ ಕ್ಲೀನ್ ಮಾಡಿಬಿಟ್ಟಿದ್ದಾರೆ. ಹಾಗೂ ನಮ್ಮ ಪರ್ಗೋಲ ಕೂಡ ಒಂದು ಸೈಡಲ್ಲಿತ್ತು, ಆ ಸ್ಟೇಜ್ ರೀತಿ ಇತ್ತು ನೋಡಿ ಅದು, ಅದನ್ನು ಕೂಡ ಮಿಡ್ಲ್ ತಂದು ಹಾಗೂ ರೇಲಿಂಗ್ಸ್ ಅದು ಇದು, ಹಾಗೂ ಹೊರಗಡೆ ಸ್ವಲ್ಪ ಡಿಫ್ರೆಂಟ್ ರೀತಿಯ ಇಂಟರ್ಲಾಕ್ಸ್ ಎಲ್ಲ ಹಾಕಿದ್ದೀವಿ. ಅವರದ್ದು ನಂಬರ್ ಬೇಕಿದ್ದರೂ ನಾನು ಡಿಸ್ಕ್ರಿಪ್ಷನೆಲ್ಲ ಹಾಕಿರ್ತೀನಿ, ನಿಮಗೆ ಬೇಕಿದ್ದರೆ ನೋಡ್ಬೋದು. ಎಂಟ್ರೆನ್ಸಲ್ಲಿ ಕೂಡ ನೋಡಿ ಈ ರೀತಿ ಸ್ಟೋನ್ ರೀತಿ ಟೈಲ್ಸ್ ಅದು ಕೂಡ ಹಾಕ್ತಾ ಇದ್ದಾರೆ.
ಓಕೆ, ಇವಾಗ ಎಲ್ಲರೂ ನಾವು ರೆಡಿ ಆಗ್ತಾ ಇದ್ದೀವಿ. ಮೊನ್ನೆ ಹುಡುಗನ ಮನೆಯವರು ನಮ್ಮ ಮನೆಗೆ ಬಂದರು, ಇವತ್ತು ನಾವು ಅವ್ರ ಮನೆಗೆ ಹೋಗ್ಲಿಕ್ಕುಂಟು. ಹೋಗಿ ಅದು ಅಂದರೆ ಪರಿಚಯ ಮಾಡೋದು ನಾವು ನಮ್ಮದರಲ್ಲಿ ಅದೊಂದು ರೀತಿ ಎಲ್ಲರೂ ಮಾಡ್ತಾರೆ. ಹಾಗೆ ಫಸ್ಟ್ ಅವರು ಬಂದು ಇಲ್ಲಿಂದ ಹೋದ್ರಲ್ವ, ಇನ್ನು ನಾವು ಕೂಡ ಅವರ ಮನೆಗೆ ಹೋಗಿ ಅವರ ಮನೆಗೆ welcome ಮಾಡ್ತಾರೆ ನಮಗೆ. ಎಲ್ಲರೂ ನಮಗೆ ಬೇಕಾದವರು ಹತ್ತಿರದವರನ್ನು ಕರ್ಕೊಂಡು ಹೋಗ್ತೀವಿ. ಹಾಗೂ ಊಟ ಡಿನ್ನರೆಲ್ಲ ಇರುತ್ತೆ, ಅದನ್ನೆಲ್ಲ ಮಾಡಿ ಸ್ವಲ್ಪ ಏನಾದರೂ ಮಾತುಕತೆ ಇದ್ದರೆ ಮಾತುಕತೆ. ಹೆಚ್ಚಾಗಿ ಮೊನ್ನೆನೇ ಎಲ್ಲ ಮುಗಿಸಿದ್ದೀವಿ, ಇನ್ನು ಎಕ್ಸ್ಟ್ರಾ ಏನೂ ಇಲ್ಲ. ಆದರೂ ಒಂದು ಹುಡುಗನ ಮನೆ ಎಲ್ಲ ನೋಡ್ತಾರೆ, ಅಂದರೆ ನಮ್ಮ ನೆಂಟರಿಗೆಲ್ಲ ತೋರಿಸ್ಲಿಕ್ಕಿರುತ್ತೆ, ಹಾಗೆ ಅದೆಲ್ಲ ಇದಿರುತ್ತೆ. ಹಾಗೆ ಅಲ್ಲಿ ಹೋಗಿ ಜಸ್ಟ್ ಸ್ವಲ್ಪ ಎಲ್ಲ ಮಾತಾಡಿ ಎಂಜಾಯ್ ಮಾಡಿ ಬರೋಣ ಅಂತೇಳಿ ಎನಿಸಿದ್ದೀವಿ. ಇವಾಗ ಅದಕ್ಕೆ ಹೋಗೋದು.
ಹುಡುಗನಿಗೆ ತೋಟ ಇದೆ, ಆ ತೋಟದ ಮಧ್ಯದಲ್ಲಿ ಮನೆ ತುಂಬ ಚೆನ್ನಾಗಿದೆ, ಕೂಲಿದೆ ಪ್ಲೇಸ್. ಹಾಗೂ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ, ರೀಚ್ ಆದ್ವಿ ನಾವು. ಹಾಗೂ ತುಂಬ ಚೆನ್ನಾಗಿ welcome ಕೂಡ ಮಾಡಿದರು.
घरच्या यजमानी पावल नोरोना तर्फेन मोगाचो स्वागत मागोंक आता.
ಅವರ ಹತ್ತಿರದ ನೆಂಟರು ಹಾಗೂ ನಮ್ಮ ಹತ್ತಿರದ ನೆಂಟರು ಬಂದಿದ್ದರು. ಎಮ್ಮಿ ಆಂಟಿ ಅವರು, ಚಿಕ್ಕಮ್ಮ ಎಲ್ಲ ಬಂದಿದ್ದರು. ಹಾಗೂ ನೆಕ್ಸ್ಟ್ ಚೆನ್ನಾಗಿ ಊಟ ಮಾಡಿದ್ವಿ. ಊಟ ತುಂಬ ಚೆನ್ನಾಗಿತ್ತು. ಹಾಗೂ ಒಬ್ಬರಿಗೊಬ್ಬರು ಮಾತಾಡಿಕೊಂಡು ನೆಂಟರು ನೆಂಟರು ಸ್ವಲ್ಪ ಗುರ್ತಾಗಬೇಕಲ್ವ. ಹಾಗೂ ಅಲ್ಲಿಂದ ನಾವಿವಾಗ ಹೊರಟ್ವಿ.
ದೇವರಿಗೆ ದೇವರಿಗೆ
ಜಾಪಾಗ ದೇವ್ ಗೋರೋ.
ಕಂಚು ನಿಕ್ಕಿತ್ತ ಮೇಲೆ ಉಂಟು ಈ ಎಂಚಲ ಚೆಪ್ಪುಡು ಕಟ್ಟದ ಸ್ಟ್ಯಾಂಡ್ ಇದ್ದಿದ್ದು ವ್ಯಾಕ್ಯೂಮ್ ದೇವಡ ದಾಯ ಗೊತ್ತದ ಅಲ್ಪ.
ನಾವು ಫಂಕ್ಷನಿಗೆ ಹೋದರು ನಮ್ಮ ಇಂಜಿನಿಯರ್ ಹಾಗೂ ಕಿರಣ್ ಅವರೆಲ್ಲ ಇಲ್ಲೇ ನಿಂತು ಕೆಲಸ ಮಾಡಿಸ್ತಾ ಇದ್ದಾರೆ. ಯಾರು ಮಾಡ್ತಾರೆ ಹೇಳಿ ಇವಾಗಿನ ಟೈಮಲ್ಲಿ, ಅದು ಕೂಡ ಏನೂ ಲಾಭ ಇಲ್ಲದೆ ನಾನು ಹೇಳೋದು ನಿಮಗೆ. ಇವಾಗ ಗಂಟೆ 12 ಆಗ್ತಾ ಬಂತು, ಆದರೂ ನಿಂತ್ಕೊಂಡು ಕೆಲಸ ಮಾಡಿಸ್ತಾ ಇದ್ದಾರೆ. ಫೈನಲಿ ಹಿಂದ್ಗಡೆ ಟೈಲ್ಸ್ ಎಲ್ಲ ಬಂತು, ಎಲ್ಲ ಕ್ಲಿಯರ್ ಆಯಿತು. ನನಗೆ ಎಷ್ಟು ಖುಷಿಯಾಗುತ್ತೆ ಅದು ನಿಮಗೆ ಕಾಣ್ತಾ ಉಂಟಲ್ವಾ.
ಓಕೆ, ಫೈನಲಿ ನನ್ನ ಹಸ್ಬೆಂಡಿದೊಂದು ಡ್ರೀಮ್, ನನ್ನ ಹಸ್ಬೆಂಡಿಂದಲ್ಲ ನಮ್ದೆಲ್ಲರದಿತ್ತು ಒಂದು ಹೋಮ್ ಥಿಯೇಟರ್. ಎಲ್ಲ ಆಯಿತು, ಸೋಫಾ ಸೆಟ್ ಆಯಿತು, ಎಲ್ಲ ರೆಡಿಯಾಗಿದೆ. ಇನ್ನು ಇದರಲ್ಲಿ ನಮ್ಮ ಮೂವಿ ನೋಡಲಿಕ್ಕೆ ಅದು ಬಾಕಿ ಉಂಟು. ಅದು ಇವಾಗ ಕೆಲಸ ತುಂಬ ನಡೀತಾ ಉಂಟಲ್ವಾ, ಇವತ್ತು ಕೂಡ ಕೆಲಸದವರು ಇದ್ದಾರೆ, ಇನ್ನೂ ಕೂಡ ಕೆಲಸ ಆಗ್ತಾ ಉಂಟು. ಹಾಗೆ ಅದೆಲ್ಲ ಆದಮೇಲೆ ಇದು ಮಾಡೋಣ ಅಂತ ಹೇಳಿ ಇವಾಗ ನಾವು ಅಲ್ಲಿಂದ ಬಂದ್ವಿ. ಬಂದು ನಾನು ಸ್ವಲ್ಪ ಮುಖ ಎಲ್ಲ ವಾಶ್ ಮಾಡಿದೆಲ್ಲ ಆಯಿತು. ಇನ್ನು ಸ್ವಲ್ಪ ಕೆಲಸ ಉಂಟು, ಸೆಟ್ಟಿಂಗ್ ಎಲ್ಲ ಮಾಡಲಿಕ್ಕುಂಟು, ಅದೆಲ್ಲ ಮಾಡಲಿಕ್ಕುಂಟು. ಇನ್ನು ನೋಡಬೇಕು ಎಷ್ಟು ಹೊತ್ತಾಗಿದೆ ಏನಂತ ಹೇಳಿ ಆಗುತ್ತೆ ಗೊತ್ತಿಲ್ಲ. ಇನ್ನು ನೋಡಬೇಕೀಗ ಎಲ್ಲ ಸೆಟ್ಟಿಂಗ್ ಮಾಡೋಣ, ಸ್ವಲ್ಪ ಸ್ವಲ್ಪ ಆದರೂ ಮಾಡೋಣ ಅಂತ ಹೇಳಿ ಎನಿಸಿದ್ದೀನಿ. ಹಾಗೂ ನಮ್ಮ ಗೃಹ ಪ್ರವೇಶದ ಡೇಟ್ ಕೂಡ ಫಿಕ್ಸ್ ಆಗಿದೆ ಆಲ್ರೆಡಿ. 21ಗೆ ನಮ್ಮದು ಗೃಹ ಪ್ರವೇಶ, ಅಂದರೆ ಇವತ್ತಿಂದ ಇನ್ನು 2 ದಿನ ಉಂಟು. 2 ದಿನಕ್ಕೆ ನಮ್ಮದು ಗೃಹ ಪ್ರವೇಶ. ಹಾಗಾಗಿ ಸುಮಾರು ಕೆಲಸ ಉಂಟು ಬಾಕಿ, ಅದನ್ನೆಲ್ಲ ಮಾಡಬೇಕು ರಪರಪ್ಪನೆ.
ಏ ಡ್ರಾಮೆಬಾಜ್. This is ಅಣ್ಣಸ್ ಒರಿಜಿನಲ್ ಮುಖ. ಅಣ್ಣ ಹೀಗಿರು ಅಲ್ಲ ಅಣ್ಣ? ಇವರು ನೋಡಿ ಕಚರದಲ್ಲಿ ಕೂತ್ಕೊಂಡಿದ್ದಾರೆ.
ಇವರು ನೋಡಿ ಕಚರ ಅಂತ ಹೇಳಿಲ್ಲ.
ಮಹಾನಗರ ಪಾಲಿಕೆಯ ಸದಸ್ಯರು, ಅಪಾಯಿಂಟ್ಮೆಂಟ್, ಹೊಸತು ಅಪಾಯಿಂಟ್ಮೆಂಟ್ ಆಗಿದ್ದಾರೆ.
ಆ ವರ್ಷ ಗೃಹ ಪ್ರವೇಶ ಟೈಮಲ್ಲಿ ನಮಗೆ ಏನು ಮಾಡಲಿಕ್ಕೆ ಆಗಲಿಲ್ಲ, ಗೊತ್ತುಂಟಲ್ಲ. ಇದೆಲ್ಲ ತಂದಿಟ್ಟು ನಾವು ಹಾಗೆ ಇಟ್ಟಿದ್ದು, ಮತ್ತೆ ಸೆಟ್ ಮಾಡಿದ್ದು. ಆದ್ರೆ ಈ ವರ್ಷ ನಮಗೆ ಅದೆಲ್ಲ ಫೆಸಿಲಿಟಿ ಉಂಟು. ಹಾಗೆ ನೈಟ್ ಆದ್ರೂ ಪರವಾಗಿಲ್ಲ, ಒಂದು ಎಂತ ಖುಷಿ ಅದು ನಮಗೆ ಗೊತ್ತಿಲ್ಲ, ನಿದ್ದೆನೂ ಬರ್ತಾ ಇಲ್ಲ ನನಗೆ. ಒಂದೆಲ್ಲ ಸೆಟ್ ಮಾಡೋಣ ಅಂತೇಳಿ ಇಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇದು ನಿಜವಾಗ್ಲೂ ನಾವು ಮಾಡ್ಲೇಬೇಕಂತ ಇಲ್ಲ, ಅವರೇ ಎಲ್ಲ ಮಾಡಿಕೊಡ್ತಾರೆ.
ಮಾಡಿ ಕೊಡ್ತಾರೆ. ಬಟ್ ನಮ್ಗೆ ಒಂದು ಖುಷಿ, ನಮ್ದು ಆಗಿ ಹೋಗ್ಲಿ ಬೇಗ ಅಂತ.
ನಮಗೆ ಅದು ಇಷ್ಟನೂ ಮಾಡ್ಲಿಕ್ಕೆ. ಹಾಗೂ
ರಾತ್ರಿದ್ದು ಗಂಟೆ 1 ಆಯ್ತು, 1 ಗಂಟೆ 10 ನಿಮಿಷ.
ಆದ್ರೂ ಕೂತ್ಕೊಂಡಿದ್ದೀವಿ ನಾವು, ಮಾಡೋಣ.
ಇದೆಲ್ಲ ಸೆಟ್ ಮಾಡ್ಲಿಕ್ಕೆ ಉಂಟು ಈಗ. ಇದೀಗ ಖಾಲಿ ಪೇಪರೇ ಕಾಣ್ತಾ ಉಂಟು ಗುಂಡು.
ಹೌದಾ?
ಯಾವ್ದ ಕಸದ ಇದ್ರಲ್ಲಿ ನೀವು ಕೂತ್ಕೊಂಡಾಗೆ ಉಂಟು. ಆಯ್ತು, ಸಿಗುವ. ಸ್ವಲ್ಪ ಸೆಟ್ಟಿಂಗ್ ಮಾಡಿ ತೋರಿಸ್ತೇವೆ.
ಓಕೆ, ಎಷ್ಟಾಯ್ತಾ ರೋಯ್ ಗಂಟೆ?
1:40.
2 ಗಂಟೆ ಆಯ್ತಾ?
ನೋಡಿ, 1ಗೆ 1:10ಗೆ ಸ್ಟಾರ್ಟ್ ಮಾಡಿದ್ದಲ್ಲ, 30 ಮಿನಿಟ್ಸ್ ಅಲ್ಲಿ 2 ಆಯ್ತು ನಾವು ಸೆಟ್ ಮಾಡಿ. ಅದು ಮೇಲೆ ಕೆಳಗೆ ಎಲ್ಲ ಕಡೆ ಕೊಂಡೋಗಿ ಫೈನಲಿ ಪ್ಲೇಸ್ ಸಿಗ್ತದೆ.
ಹೌದು, ಒಮ್ಮೆ ಮೇಲೆ ಒಮ್ಮೆ ಕೆಳಗೆ ಹೋಯ್ತದೆ, ಹಾಗೆ ಅಲ್ಲಿ ಟೈಮ್ ವೇಸ್ಟ್ ಆಯ್ತು.
ಇನ್ನೂ ಕೂಡ ಕೆಲಸದವರು ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ.
ಅವರಿಗೆ ಬೋರ್ ಆಗಬಾರ್ದು ಅಂತ ನಾವು ಕೂಡ ಕೂತ್ಕೊಂಡಿದ್ದೇವೆ.
ಕೂತ್ಕೊಂಡಿದ್ದೀವಿ.
ನಿದ್ದೆ ಬರ್ತಾ ಉಂಟು. ಆಗ ಬರ್ತಿರ್ಲಿಲ್ಲ ಬಂದು.
ಯಾರು?
ಈಗ ಸ್ವಲ್ಪ ಕಣ್ಣು ನಡುವಿಗೆ ಬರ್ಲಿಕ್ಕೆ ಸ್ಟಾರ್ಟ್.
ಅಲ್ವಾ?
ಹೌದು.
ವಿಡಿಯೋ ನೋಡಿ ಬರ್ತಾ ಇದ್ದಾನೆ.
ಯಾರು ಒಂದೇ?
ನಾಚಿಕೆನೇ ಇಲ್ಲ ಈ ಹುಡುಗನಿಗೆ ಒಂದು.
ಆಗದಿಂದ ಕೆಲಸ ಮಾಡಿದ್ದೆ.
ನಾನು ಇದ್ದೇ ಹೇಳಿದ್ದು.
ನಾನು ಇದು ಹೇಳಿದ್ದು.
ಇವನ ಹೌದು, ಇವನ ವಿಡಿಯೋ ಆನ್ ಮಾಡಿದ್ದೆ, ಚಂದ ಮಾಡಿ ಕೂತ್ಕೊಂಡ ನೋಡಿ.
ನಾನು ಅಲ್ಲಿ ಹುಡುಕ್ತಾ ಇದ್ದೆ, ಆಮೇಲೆ ಕೂತ್ಕೊಂಡೆ ಈಗ. ಆಯ್ತು.
ಓಕೆ, ಇದು ನಮ್ಮದು ಥಿಯೇಟರ್ ಏರಿಯಾ ಅಲ್ವಾ? ಹಾಗೀಗ ಮಲಗಲಿಕ್ಕೆ ಹೋಗು, ತುಂಬ ಲೇಟ್ ಆಗಿದೆ ಆಲ್ರೆಡಿ. ಇದು ಪೋಸ್ಟರ್ ಇಲ್ಲಿ ಹಾಕಲಿಕ್ಕೆ ನಾವು ರೆಡಿ ಮಾಡಿದ್ದು. ಅದು ಕಂಪ್ಲೀಟಾಗಿ ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ. ಇವಾಗ ತೋರಿಸಿದ್ರೆ ಅದ್ರ ಮಜಾ ಇರಲ್ಲ ಅಲ್ವಾ? ಆದರೆ ಇಲ್ಲಿ ಥಿಯೇಟರ್ಗೆ ನಾವು ನಮ್ಮದೇ ಫ್ಯಾಮಿಲಿದ್ದು ಒಂದು ತುಂಬ ಚೆನ್ನಾಗಿ ಪೋಸ್ಟರ್ ಮಾಡಿ ಹಾಕಿದ್ದೀವಿ. ಎಷ್ಟೊಂದು ಚೆನ್ನಾಗಿ ಕಾಣುತ್ತೆ ಅಂದರೆ, ಇದು ಒಂದು ಮನೆಗೆ ಒಂಥರ ಏನೋ ಒಂದು ಹೊಸ ಲುಕ್ಕೇ ಬಂತು. ಈ ಒಂದು ಥಿಯೇಟರ್ ಏರಿಯಾಗೆ ಉಂಟು ನೋಡಿ. ಇದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನಾನು, ಏನೋ ಒಂದು ಸ್ಪೆಷಲ್ ಬಂತು. ಹಾಗೆ ನಾನು ನೆಕ್ಸ್ಟ್ ಒಂದೊಂದೇ ತೋರಿಸ್ತೀನಿ. ಇವಾಗ ಬೇಡ, ಎಲ್ಲ ರಿಲೀಸ್ ಮಾಡೋದು ಬೇಡ, ಸ್ವಲ್ಪ ಇರಲಿ ಏನಾದರೂ ಅಲ್ವಾ, ಸಸ್ಪೆನ್ಸ್ ಇರಲಿ ಸ್ವಲ್ಪ. ಹಾಗೆ ಇವತ್ತು ಹಾಕಿದ್ರು, ಅದನ್ನು ನೋಡಿ ತುಂಬ ಖುಷಿ ಆಯ್ತು ನನಗೆ. ಅದೇ ನೋಡ್ತಾ ಇದ್ದೆ ಜಸ್ಟ್. ಇನ್ನು ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವೇಟ್ ಮಾಡಿ, ನೆಕ್ಸ್ಟ್ ನನ್ನ ಮನೆ, ನೆಕ್ಸ್ಟ್ ನನಗೆ ಬಾಯಿ ಇದು ಆಗ್ತಾ ಉಂಟು, ಅಷ್ಟು ಖುಷಿ ಆಗ್ತಾ ಉಂಟು. ಯಾಕೆಂದರೆ ನನಗೆ ಅದು ಗೊತ್ತಾಗ್ತಾ ಉಂಟು ಯಾವ ರೀತಿ ಬರ್ತಾ ಉಂಟು ಮನೆ ಅಂತ ಹೇಳಿ. ಅದು ನಿಮಗೆ ತೋರಿಸ್ತೀನಿ. ಇವಾಗ ಅದು ಅಷ್ಟು ಗೊತ್ತಾಗೋದಿಲ್ಲ. ಇನ್ನು ಫೈನಲಿಗೆ ಯಾವತ್ತು ನಮ್ಮ ಇಂಜಿನಿಯರ್ ಇದ್ದಾರೆ ಸುಜಯ್ ಅವರು, ಅವರು 2 ಡೇಸಲ್ಲಿ ಒಂಥರ ಮ್ಯಾಜಿಕ್ ಮಾಡೋದಂತೆ. ಅವ್ರದ್ದು ಯಾರು ಮನೆ ಮಾಡಿದ್ದಾರೆ ನೋಡಿ, ಅವರು ಹೇಳ್ತಾರೆ. ಹಾಗೆ ನಮ್ಮದು ಆ 2 ಡೇಸಲ್ಲಿ ಏನು ಮ್ಯಾಜಿಕ್ ಆಗುತ್ತೆ ಅಂತ ಹೇಳಿ ನನಗೆ ಕೂಡ ನೋಡಲಿಕ್ಕುಂಟು, ನಿಮಗೂ ಕೂಡ ತೋರಿಸ್ತೀನಿ. ಎಲ್ಲರೂ ಆ ಮಾಡಿ ನಿಲ್ಲಬೇಕಾ ಅಂತ ನೋಡಬೇಕು ನನಗೆ, ಅಷ್ಟು ಚೆನ್ನಾಗಾಗುತ್ತೆ ಅಂತ ನನಗೊಂದು ಉಂಟು, ಖಂಡಿತ ಆಗುತ್ತೆ. ಹಾಗೆ ನೋಡೋಣ ಏನಾಗುತ್ತೆ ಅಂತ ಹೇಳಿ ವೆಯ್ಟ್ ಮಾಡೋಣ ಎಲ್ಲರೂ. ಇಷ್ಟು ವರ್ಷ ವೆಯ್ಟ್ ಮಾಡಿದ್ದೀವಿ, ಇಷ್ಟೆಲ್ಲ ಆಯಿತು, ನಿಮಗೆಲ್ಲರಿಗೂ ಗೊತ್ತುಂಟು. ಇನ್ನು 2 ದಿನ ಅಲ್ವಾ, ವೆಯ್ಟ್ ಮಾಡೋಣ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಸಿಗ್ತೀನಿ. ಎಲ್ಲರಿಗೂ take care, bye bye and good night. Good night ಅಲ್ಲ, ಗುಡ್ ಮಾರ್ನಿಂಗ್ ಆಯಿತು. ಬಾಯ್.